ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಸ್ನೇಹಿತ ಮಿತ್ರರಾಗಿರ್ತಕ್ಕಂಥ ಸದಾನಂದ ಜೋಶಿ ಅವರು ಇದ್ದಾರೆ. ಏನು ವಿಚಾರ ಹೇಳ್ತಾ ಇದ್ದಾರೆ, ಅವ್ರು ಎಲ್ಲ ಕರಪತ್ರಗಳು ಎಲ್ಲರ ಕೈಯಲ್ಲಿ ಕರಪತ್ರ ಕಾಣ್ತಾ ಇದಾವೆ. ಯಾವ ಕರಪತ್ರ ವಿಷಯ ಏನು, ಯಾಕೆ ಅಂತಕ್ಕಂಥ ವಿಷಯವನ್ನು ಮಾಹಿತಿ ತಿಳ್ಕೊಂಡು ಬನ್ನಿ. ನಮಸ್ಕಾರ. ನಮಸ್ಕಾರ ಜೋಶಿ, ಏನಿದು ಕರಪತ್ರ ಮಾಹಿತಿ?
ನಮಸ್ತೆ. ಜಗದ್ಗುರು ಶ್ರೀ ನರೇಂದ್ರಾಚಾರ್ಯ ಮಹಾರಾಜ್ ಸಂಸ್ಥಾನ ನಾಣಿಸ್ಧಾಮ್ ಪೂಜ್ಯರ ಒಂದು ದಿಂಡಿ ಯಾತ್ರೆ, ಪಾದಯಾತ್ರೆ ಆಂಧ್ರದ ತೆಲಂಗಾಣದ ಜುಕ್ಕಲ್ಲಿಂದ ಆರಂಭ ಆಗ್ತಾ ಇದೆ. ಇದು 27 ಸೆಪ್ಟೆಂಬರ್ನಿಂದ ಆರಂಭ ಆಗ್ತಾ ಇದೆ. ಈ ದಿಂಡಿ ಯಾತ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲೂ ಕೂಡ ಸುಮಾರು ಒಂದು 6 ದಿವಸ ಸಂಚಾರ ಮಾಡ್ತಾ ಇದೆ. 28ಕ್ಕೆ ಇದು ನಮ್ಮ ಔರಾದ್ ಮೂಲಕವಾಗಿ ಸಂತಪೂರ್ನಿಂದ, ಆಮೇಲೆ ಭಾಲ್ಕಿ ತಾಲೂಕು ಆಳಂದಿ, ಆನಂತರ ಬಾತಂಬ್ರ, ಭಾಲ್ಕಿ, ಹುಲ್ಸೂರು ಮುಖಾಂತರವಾಗಿ ಬಸವ ಕಲ್ಯಾಣ ಮೂಲಕವಾಗಿ ಇಡೀ ದಿಂಡಿ ಯಾತ್ರೆ ಮುಂದೆ ನಮ್ದು ಮಹಾರಾಷ್ಟ್ರದ ಉಮರ್ಗಾಕ್ ಹೋಗುತ್ತೆ. ಈ ದಿಂಡಿ ಯಾತ್ರೆ 21 ಅಕ್ಟೋಬರ್ದಂದು ಕೊನೆ ಆಗ್ತಾ ಇದೆ. ತಮಗೆಲ್ಲ ಗೊತ್ತಿರಬಹುದು, ನಾಣಿಸ್ ಧಾಮ ಇವತ್ತು ಕ್ಷೇತ್ರ ಪೂಜ್ಯ ನರೇಂದ್ರ ಆಚಾರ್ಯ ಜಗದ್ಗುರು ರಾಮಾನಂದ ಸ್ವಾಮಿ ನರೇಂದ್ರನಾಥ್ ಮಹಾರಾಜ್ ಅವರು ಒಂದು ಅತ್ಯಂತ ಸಮಾಜ ಮುಖ್ಯವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಸನಾತನ ಸಂಸ್ಕೃತಿಯ ಪುನರುತ್ಥಾನಕ್ಕಾಗಿ ಅನೇಕ ಜನಪರ ಚಟುವಟಿಕೆಗಳನ್ನು ಇವತ್ತು ನಮ್ಮ ಬರೇ ಮಹಾರಾಷ್ಟ್ರ ಅಷ್ಟೇ, ಕರ್ನಾಟಕ ಅಲ್ಲ, ಇಡೀ ದೇಶವ್ಯಾಪಿ ಇವತ್ತು ಅವರು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ರಾಮಾನಂದಾಚಾರ್ಯ ಸಂಪ್ರದಾಯ ಸೇವಾ ಸಮಿತಿಗಳನ್ನು ಎಲ್ಲ ಕಡೆ ಇವತ್ತು ಜಿಲ್ಲೆಗಳಲ್ಲಿ ಮಾಡಿದ್ದಾರೆ. ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲೂ ಕೂಡ ಈ ಸಮಿತಿಯನ್ನ ರಾಮಾನಂದಾಚಾರ್ಯ ಸಂಪ್ರದಾಯ ಜಿಲ್ಲಾ ಸೇವಾ ಸಮಿತಿಯನ್ನು ಮಾಡಿದ್ದಾರೆ. ಅದರ ಜಿಲ್ಲಾಧ್ಯಕ್ಷ ಶ್ರೀಪಾದ್ ಅವರು ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಬೀದರ್ ತಾಲೂಕಾಧ್ಯಕ್ಷರ ಅನಿಲ್ ಭುಜಂಗಿ ಅವರಿದ್ದಾರೆ. ಔರಾದ್ನ ಅಧ್ಯಕ್ಷ ಧನರಾಜ್ ಅವರಿದ್ದಾರೆ. ಎಲ್ಲರೂ ಕೂಡ ಈ ದಿಂಡಿ ಯಾತ್ರೆ ಒಂದು ಬಹಳ ಅದ್ದೂರಿ ತಯಾರಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ದಿಂಡಿ ಯಾತ್ರೆ ಅಂದ್ರೆ ಬರೀ ಪಾಲ್ಕಿ ಮೆರವಣಿಗೆ ಅಷ್ಟೇ ಅಲ್ಲ, ಪಾದುಕಿ ಮೆರವಣಿಗೆ ಅಷ್ಟೇ ಅಲ್ಲ, ಸಮಾಜ ಮುಖ್ಯವಾದಂತ ಕಾರ್ಯಕ್ರಮ ಅಂತಂದ್ರೆ ಪ್ಲಾಸ್ಟಿಕ್ ಮುಕ್ತವಾದಂತ ಸಮಾಜ ನಿರ್ಮಾಣ ಮಾಡಬೇಕು, ಪರಿಸರ ಜಾಗೃತಿಯನ್ನು ಮಾಡಬೇಕು, ಗ್ಲೋಬಲ್ ವಾರ್ಮಿಂಗ್, ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ, ಅದನ್ನು ಕಂಟ್ರೋಲ್ ಯಾವ ರೀತಿ ಮಾಡಬೇಕು, ಸಸಿಗಳನ್ನ ನಡಿಬೇಕು, ಗಿಡಗಳನ್ನ ಬೆಳೆಸಬೇಕು, ಉಳಿಸಬೇಕು, ಆಮೇಲೆ ರಕ್ತದಾನವನ್ನು ಹೆಚ್ಚಿಗೆ ಮಾಡಿ ಇನ್ನೊಬ್ಬರ ಜೀವ ಉಳಿಸಬೇಕು. ಅದೇ ರೀತಿಯಾಗಿ ಇನ್ನೂ ಅನೇಕ ದೇಹದಾನ ಮಾಡಬೇಕು, ಅಂಗಾಂಗ ದಾನಗಳ ಮಾಡಬೇಕು. ಈ ರೀತಿ ಅನೇಕ ಜನಪರವಾದಂತ ಚಟುವಟಿಕೆ. ಎಲ್ಲರೂ ಏನಂದ್ರೆ ಮದ್ಯಪಾನವನ್ನು ಮುಕ್ತವಾದ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಆಗಬೇಕು. ಯಾರು ಕೂಡ ಈ ತಂಬಾಕು, ಗುಟ್ಕಾ, ಬೀಡಿ, ಸಿಗರೇಟ್, ಸರಾಯಿಯನ್ನ ಇದು ಇವತ್ತು ಯುವ ಶಕ್ತಿಯನ್ನ ನಾಶ ಮಾಡ್ತಾ ಇದೆ. ಇದು ಸಂಪೂರ್ಣವಾದಂತ ಮುಕ್ತವಾಗಬೇಕು. ಈ ನಿಟ್ಟಿನಲ್ಲಿ ಏನಂತಂದ್ರೆ ನರೇಂದ್ರಾಚಾರ್ಯ ಸಂಸ್ಥಾನದಿಂದ ಅನೇಕ ಚಟುವಟಿಕೆಗಳು ನಮ್ಮ ದೇಶದಲ್ಲಿ ಇವತ್ತು ಆಗ್ತಾ ಇವೆ. ಕಳೆದ 2 ವರ್ಷಗಳ ಹಿಂದೆ ನಾವು ಒಂದು ದೊಡ್ಡ ಪ್ರಮಾಣ ರಕ್ತದಾನ ಅಭಿಯಾನ ಇವತ್ತು ನರೇಂದ್ರಾಚಾರ್ಯರು ಮಾಡಿದ್ದರು. ಇಡೀ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚಿನ ರಕ್ತದಾನ ಸಂಗ್ರಹ ಮಾಡಿ ದಾಖಲೆ ಮಾಡಿದಂತ ಶ್ರೇಯಸ್ಸು ಕೂಡ ಈ ನರೇಂದ್ರ ಮಹಾರಾಜರ ಒಂದು ಅವರ ತಂಡಕ್ಕೆ ಇವತ್ತು ಸಲ್ತಾ ಇದೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಈ ಸಂಪ್ರದಾಯ ಸಮಿತಿ ಬಹಳ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದೆ. ಇದನ್ನು ಒಂದು ಪ್ರಚಾರ ನಿಮಿತ್ತವಾಗಿ ಇವತ್ತು ಈ ಒಂದು 5-6 ದಿವಸ ನಮ್ಮ ಜಿಲ್ಲೆಯಲ್ಲಿ ಏನು ಇದು ದಿಂಡಿ ಯಾತ್ರೆ ನಡೀತೆ, ಅದ್ರಲ್ಲಿ ಭಕ್ತಾದಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ಇದ್ರೆ ಇವತ್ತು ನಮ್ಮ ಜೊತೆಯಲ್ಲಿ ಇವತ್ತ ಈ ಕಾರ್ಯದಲ್ಲಿ ಸಂಪ್ರದಾಯ ಸಮಿತಿ ಜೊತೆ ವಿಶ್ವ ಹಿಂದೂ ಪರಿಷತ್ ಕೂಡ ಇವತ್ತು ಕೈ ಜೋಡಿಸಿದೆ. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದಂಥ ವೀರಶೆಟ್ಟಿ ಖ್ಯಾಮ ಮತ್ತು ಅವ್ರ ತಂಡದವರು ಇದ್ದಾರೆ. ಅವರು ಕೂಡ ಇವತ್ತ ಈ ದಿಂಡಿ ಯಾತ್ರೆ ಏನಂದ್ರೆ ಅವರಾದ ನಮ್ಮ ಕರ್ನಾಟಕ ಬರ್ತದೆ ತೆಲಂಗಾಣದಿಂದ. ಈ ಕರ್ನಾಟಕದಲ್ಲಿ ನಮ್ಮ ಬೀದರ್ ಜಿಲ್ಲೆ ಬಾಲ್ಕಿ ಆಗಲಿ ಔರಾದಾಗಲಿ ಬಸವಕಲ್ಯಾಣದಲ್ಲಿ ಸಂಚರಿಸುವಾಗ ನಾವು ಕೂಡ ದಿಂಡಿ ಯಾತ್ರೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತೇವೆ. ಈ ದಿಂಡಿ ಯಾತ್ರೆ ಅನ್ನೋದು ಒಂದು ಧಾರ್ಮಿಕ ಪ್ರಚಾರವನ್ನು ಮಾಡೋದು, ಆಧ್ಯಾತ್ಮಿಕ ಪ್ರಚಾರ ಮಾಡೋದು, ಸ್ವಸ್ಥ ಸಮಾಜ ನಿರ್ಮಾಣ ಮಾಡೋದು, ಉತ್ತಮ ಸಮಾಜ ನಿರ್ಮಾಣ ಮಾಡುವ ಧ್ಯೇಯೋದ್ದೇಶದಿಂದ ಈ ಯಾತ್ರೆ ಸಕ್ಸಸ್ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತ ಜೊತೆಯಲ್ಲಿದ್ದೇವೆ. ಅದಕ್ಕೆ ನಾನು ಸಮಿತಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇಂತಹ ಕೆಲಸಗಳು ಇನ್ನಷ್ಟು ಜಾಸ್ತಿ ಆಗಲಿ, ನಿರಂತರವಾಗಿ ನಡೀಲಿ. ನಮ್ಮ ಭಾರತ ವಿಶ್ವಗುರು ಆಗ್ಬೇಕು, ಭಾರತ್ ವಿಕಸಿತ ಭಾರತ ಆಗ್ಬೇಕಂದ್ರೆ ಪರಮ ಪೂಜ್ಯ ನರೇಂದ್ರ ಆಚಾರ್ಯ ಮಹಾರಾಜ್ ಅಂತ ಒಂದು ಸತ್ಸಂಕಲ್ಪಗಳು, ಅವರ ಸತ್ಕಾರ್ಯಗಳು ಇವತ್ತು ಪ್ರೇರಣೆ ಆಗಲಿ ಅನ್ನುತ್ತಾ ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸ್ತೇನೆ. ಧನ್ಯವಾದ.
ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ವಂದೇ.
ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ನರೇಂದ್ರಾಚಾರ್ಯ ಮಹಾರಾಜ್ ಕಿ ಜೈ.
ಪ್ರತಿ ವರ್ಷ ಕೂಡ ಈ ವರ್ಷ ಕೂಡ ಒಂದು ಕಾರ್ಯಕ್ರಮ ನಡೆಸ್ತದ ಪಾಲ್ಕಿ ಯಾತ್ರಾ.
ಪಾಲ್ಕಿ ಯಾತ್ರೆ.
ಅದಕ್ಕೆ ನಮಗೆಲ್ಲ ಒಂದು ಖುಷಿ ತಂದಿದೆ. ಹಾಗೆ ಇದನ್ನು ಜಾಗೃತಿ ಮೂಡಿಸ್ತಾ ಇದ್ದಾರೆ ಈ ಸಮಿತಿಯಿಂದ ನಮಗೆ ಬಹಳಷ್ಟು ಅತ್ಯಂತ ಆನಂದ. ಯಾಕಂದ್ರೆ ಈ ನಮ್ಮ ಭಾರತದಲ್ಲಿ ಇದು ಬಹಳ ಅವಶ್ಯಕತೆ ಇದೆ. ಹಾಗಾಗಿ ಈ ದಿಂಡಿಗೆ ಏನಂದ್ರೆ ನಾವು ಕೂಡ ಅಂಬುದು ಈ ಸಂತಪೂರಿನಲ್ಲಿ ಒಂದು ಸ್ವಾಗತವನ್ನು ಮಾಡಿ ಅದ್ರ ಜೊತೆಯಲ್ಲಿ ಕೂಡ ನಾವು ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೇವೆ ಅಂತೇಳಿ ವಿಶ್ವ ಹಿಂದೂ ಪರಿಷತ್ತು ಇದು ನಿರ್ಣಯ ಮಾಡಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವೀರ್ಶೆಟ್ಟಿ ಖ್ಯಾಮ.
ನರೇಂದ್ರಾಚಾರ್ಯ ಮಹಾರಾಜ್ ಕಿ ಜೈ.
ಪ್ರತಿ ವರ್ಷ ಕೂಡ ಈ ವರ್ಷ ಕೂಡ ಒಂದು ಕಾರ್ಯಕ್ರಮ ನಡೆಸ್ತದ ಪಾಲ್ಕಿ ಯಾತ್ರಾ.
ಪಾಲ್ಕಿ ಯಾತ್ರೆ.
ಅದಕ್ಕೆ ನಮಗೆಲ್ಲ ಒಂದು ಖುಷಿ ತಂದಿದೆ. ಹಾಗೆ ಇದನ್ನು ಜಾಗೃತಿ ಮೂಡಿಸ್ತಾ ಇದ್ದಾರೆ ಈ ಸಮಿತಿಯಿಂದ ನಮಗೆ ಬಹಳಷ್ಟು ಅತ್ಯಂತ ಆನಂದ. ಯಾಕಂದ್ರೆ ಈ ನಮ್ಮ ಭಾರತದಲ್ಲಿ ಇದು ಬಹಳ ಅವಶ್ಯಕತೆ ಇದೆ. ಹಾಗಾಗಿ ಈ ದಿಂಡಿಗೆ ಏನಂದ್ರೆ ನಾವು ಕೂಡ ಅಂಬುದು ಈ ಸಂತಪೂರಿನಲ್ಲಿ ಒಂದು ಸ್ವಾಗತವನ್ನು ಮಾಡಿ ಅದ್ರ ಜೊತೆಯಲ್ಲಿ ಕೂಡ ನಾವು ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೇವೆ ಅಂತೇಳಿ ವಿಶ್ವ ಹಿಂದೂ ಪರಿಷತ್ತು ಇದು ನಿರ್ಣಯ ಮಾಡಿದೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.